ಕಾರವಾರದ ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ಜಿಲ್ಲಾ ಮಟ್ಟದ ಸಂಜೀವಿನಿ ಮಾರಾಟ ಮೇಳ ಆಯೋಜನೆ ಮಾಡಲಾಗಿದೆ. ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಕಾರವಾರ ಕಡಲ ತೀರದಲ್ಲಿ ಮೂವತ್ತು ಮಳಿಗೆಗಳನ್ನು ನಿರ್ಮಾಣ ಮಾಡಲಾಗಿದ್ದು, ನಲವತ್ತೈದು ಸ್ವಸಹಾಯ ಗುಂಪುಗಳು ಪಾಲ್ಗೊಂಡಿವೆ. ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ರಚನೆ ಮಾಡಲಾದ ಸಂಜೀವಿನಿ ಮಹಿಳಾ ಸ್ವಸಹಾಯ ಒಕ್ಕೂಟದ ಸದಸ್ಯರು ತಯಾರಿಸಿದ ವಸ್ತುಗಳನ್ನು ಮಾರಾಟಕ್ಕೆ ಇಡಲಾಗಿದೆ. ಈ ಒಕ್ಕೂಟವನ್ನು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ರಚನೆ ಮಾಡಲಾಗಿದ್ದು, ಈ ಮಹಿಳಾ ಒಕ್ಕೂಟದವರು ಮನೆಯಲ್ಲೇ ತಯಾರಿಸಿದ ತಿಂಡಿ ತಿನಿಸು, ಮಸಾಲಾ ವಸ್ತುಗಳಿಗೆ ಮಾರುಕಟ್ಟೆ ಒದಗಿಸುವ ಉದ್ದೇಶದಿಂದ ಈ ಮೇಳವನ್ನ ಸಂಘಟಿಸಲಾಗಿದೆ. ವಿವಿಧ ಬಗೆಯ ಚಿರೋಟಿ, ಶಂಕರಪೊಳೆ, ಉಪ್ಪಿನಕಾಯಿ, ಚಕ್ಕುಲಿ, ಬಿದಿರಿನಿಂದ ಮಾಡಿದ ಬುಟ್ಟಿ, ಬಟ್ಟೆಗಳು, ಕಷಾಯದ ಪುಡಿ, ರಸಂ ಪೌಡರ್, ಸಾಂಬಾರ್ ಪೌಡರ್, ಬಿರಿಯಾನಿ ಮಸಾಲಾ, ಸಂಡಿಗೆ ಒಳಗೊಂಡು ಬಗೆ ಬಗೆಯ ವಸ್ತುಗಳನ್ನ ಮಾರಾಟಕ್ಕೆ ತರಲಾಗಿದೆ. ಮಾಧ್ಯಮದೊಂದಿಗೆ ಮಾತನಾಡಿದ ಲಕ್ಷ್ಮೀ ಮಹಾಲೆ, ಕಳೆದ ಹಲವು ವರ್ಷಗಳಿಂದ ಮನೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ ರಸಂ, ಸಾಂಬಾರ್ ಪೌಡರ್, ಸಂಡಿಗೆಯಂತಹ ವಸ್ತುಗಳನ್ನು ತಯಾರಿಸಿ ಚಿಕ್ಕ ಅಂಗಡಿ ಹಾಕಿಕೊಂಡು ಮಾರಾಟ ಮಾಡುತ್ತಿದ್ದೇನೆ. ಎನ್ಆರ್ಎಲ್ಎಂನಲ್ಲಿ ಸಾಲ ತೆಗೆದುಕೊಂಡು ಸಂಜೀವಿನಿ ಒಕ್ಕೂಟದ ಮೂಲಕ ಗದಗ, ಬೆಂಗಳೂರು ಒಳಗೊಂಡು ಬೇರೆ ಬೇರೆ ಕಡೆ ತಯಾರಿಸಿದ ವಸ್ತುಗಳನ್ನು ಮಾರಾಟ ಮಾಡಲು ಸಹಾಯವಾಗಿದೆ ಎಂದರು. ಮಂಗಲಾ ವಾಳ್ಕೆ ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಂಕರ್ಪೊಳೆ, ಚಿರೋಟಿ, ಲಾಡು ಒಳಗೊಂಡು ಹೋಮ್ ಮೇಡ್ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇನೆ. ಆದರೆ ಚಿಕ್ಕ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದು, ಎನ್ಆರ್ಎಲ್ಎಂ ಸಂಜೀವಿನಿ ಒಕ್ಕೂಟದ ಸಹಾಯದಿಂದ ಉತ್ಪನ್ನಗಳನ್ನು ಹೆಚ್ಚು ಹೆಚ್ಚು ತಯಾರಿಸಲು, ಹೆಚ್ಚು ಹೆಚ್ಚು ಮಾರಾಟ ಮಾಡಲು ಅನುಕೂಲವಾಗಿದೆ. ಬೇರೆ ಬೇರೆ ಕಡೆ ಮೇಳದಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿದೆ ಎಂದು ತಿಳಿಸಿದರು. ಮನೆಯಲ್ಲೇ ತಯಾರಿಸಿದ ವಸ್ತುಗಳ ಮಾರಾಟ ಮಾರ್ಚ್ ಹತ್ತೊಂಬತ್ತರವರೆಗೂ ನಡೆಯಲಿದೆ. ಮನೆಯಲ್ಲಿ ತಿಂಡಿ ತಿನಿಸು ತಯಾರಿಸುವ ಸಾಧ್ಯವಾಗದೇ ಇದ್ದವರು ಇಲ್ಲಿಗೆ ಬಂದು ಖರೀದಿಸಿಕೊಂಡು ಹೋಗಬಹುದಾಗಿದೆ. Canara plus news, Karwar.